ಮಕರ ಸಂಕ್ರಾಂತಿ ಅಂದ್ರೆ ನಮ್ಗೆಲ್ರಿಗೂ ಗೊತ್ತು, ಸುಗ್ಗಿ ಹಬ್ಬ, ಎಳ್ಳು ಬೆಲ್ಲ. ಆದ್ರೆ ಇದು ಅಷ್ಟೇನಾ? ಖಂಡಿತ ಇಲ್ಲ. ಇದರ ಹಿಂದೆ ಒಂದು ದೊಡ್ಡ, ಒಂದು ಬ್ರಹ್ಮಾಂಡದ ಕಥೆನೇ ಇದೆ. ಜಗತ್ತಿಗೆ ಬೆಳಕು ಕೊಡುವ ಸೂರ್ಯ ಮತ್ತೆ ಕರ್ಮಫಲ ಕೊಡುವ ಅವನ ಮಗ ಶನಿ, ಇವರಿಬ್ಬರ ನಡುವಿನ ಒಂದು ಮಹಾಕಾವ್ಯ ಇದು. ಬನ್ನಿ, ಈ ಕಥೆಯೊಳಗೆ ಇಳಿದು ನೋಡೋಣ ಸಂಕ್ರಾಂತಿಯ ಅಸ್ಲಿ ಅರ್ಥ ಏನು ಅಂತ. ನಾವೆಲ್ಲರೂ ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಕೊಟ್ಟು, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತೀವಲ್ಲ, ಆದ್ರೆ ಯಾಕೆ ಯಾಕೆ ಇದನ್ನೇ ಮಾಡಬೇಕು? ಈ ಆಚರಣೆ ಹಿಂದಿನ ಅಸ್ಲಿ ಕಾರಣವಾದರೂ ಏನು? ಸುಮ್ಮನೆ ಒಂದು ಸಂಪ್ರದಾಯ ಅಂತ ಮಾಡ್ಕೊಂಡು ಬಂದಿದೀವಾ, ಅಥವಾ ಇದರ ಹಿಂದೆ ನಿಜವಾಗ್ಲೂ ಒಂದು ದೊಡ್ಡ ಕತೆ ಅಡಗಿದ್ಯಾ? ಹೌದು, ಇದರ ಹಿಂದೆ ಒಂದು ದೊಡ್ಡ ಕಥೆ ಇದೆ. ಈ ಹಬ್ಬದ ಬೇರು ಇರೋದೇ ಒಂದು ತಂದೆಯ ಅಹಂಕಾರ, ಒಬ್ಬ ತಾಯಿಯ ತ್ಯಾಗ ಮತ್ತು ಎಲ್ಲರಿಂದ ತಿರಸ್ಕಾರಕ್ಕೆ ಒಳಗಾದ ಒಬ್ಬ ಮಗನ ನ್ಯಾಯಕ್ಕಾಗಿನ ಹೋರಾಟದಲ್ಲಿ. ಸರಿ, ಹಾಗಾದ್ರೆ ಬನ್ನಿ, ನಾವು ಟೈಮಲ್ಲಿ ಸ್ವಲ್ಪ ಹಿಂದಕ್ಕೆ ಹೋಗೋಣ. ಈ ರೋಚಕ, ಮನಸ್ಸನ್ನು ಕಲಕುವ ಕಥೆ ಶುರುವಾಗೋದೇ ಸೂರ್ಯಲೋಕದಲ್ಲಿ. ನೋಡಿ, ಸೂರ್ಯದೇವ ಅಂದ್ರೆ ಯಾರು? ಸಾಕ್ಷಾತ್ ಅಗ್ನಿಯ ಸ್ವರೂಪ. ಅವನ ತೇಜಸ್ಸು, ಅವನ ಬಿಸಿ, ಅದನ್ನ ಸಹಿಸ್ಕೊಳ್ಳೋ ಶಕ್ತಿ ಯಾರಿಗೂ ಇರಲಿಲ್ಲ. ಅಷ್ಟೇ ಯಾಕೆ, ಅವನನ್ನ ಮನಸಾರೆ ಪ್ರೀತಿಸ್ತಿದ್ದ ಅವನ ಪತ್ನಿ ಸಂಜ್ಞಾದೇವಿಗೂ ಕೂಡ ಇದು ಸಾಧ್ಯ ಆಗ್ತಿರ್ಲಿಲ್ಲ. ಅಂದ್ರೆ ಗಂಡನ ಪ್ರೀತಿನೇ ಅವಳಿಗೆ ಒಂದು ರೀತಿ ಅಗ್ನಿ ಪರೀಕ್ಷೆಯಾಗಿತ್ತು. ಅವನ ಹತ್ರ ಹೋದ್ರೆ ಸಾಕು, ಮೈ ಸುಟ್ಟೋಗೋದು, ಕಣ್ಣುಗಳು ಅವನ ಬೆಳಕಿಗೆ ತಾನಾಗೇ ಮುಚ್ಕೊಂಡ್ಬಿಡೋದು. ಎಂಥ ಪರಿಸ್ಥಿತಿ ಅಲ್ವಾ?
ಗಂಡನ ಬಿಸಿಯನ್ನ ಹೀಗೆ ಸಹಿಸ್ಕೊಂಡ್ರೆ ತಾನೂ ಸುಟ್ಟು ಬೂದಿಯಾಗಿ ಹೋಗ್ತೀನಿ ಅಂತ ಸಂಜ್ಞಾದೇವಿಗೆ ಗೊತ್ತಾಗ್ಬಿಡ್ತು. ಆಗ ಅವಳು ಒಂದು ಕಠಿಣ ನಿರ್ಧಾರ ತಗೋತಾಳೆ. ತನ್ನ ಮಕ್ಕಳನ್ನ, ಗಂಡನನ್ನ ಬಿಟ್ಟೋಗೋಕೆ ಅವಳಿಗೆ ಮನ್ಸಿಲ್ಲ. ಹಾಗಾಗಿ ತನ್ನದೇ ನೆರಳಿನಿಂದ ತನ್ನದೇ ತದ್ರೂಪಿಯನ್ನ ಸೃಷ್ಟಿ ಮಾಡಿ ತನ್ನೆಲ್ಲಾ ಜವಾಬ್ದಾರಿಗಳನ್ನ ಅದಕ್ಕೆ ವಹಿಸಿ ತಾನು ತಪಸ್ಸು ಮಾಡೋಕೆ ಹೊರಟು ಹೋಗ್ತಾಳೆ.
ಸಂಜ್ಞಾದೇವಿಯ ಈ ಒಂದು ನಿರ್ಧಾರ ಸೂರ್ಯನ ಇಡೀ ಕುಟುಂಬದ ಭವಿಷ್ಯವನ್ನೇ ಬದಲಾಯಿಸ್ಬಿಡ್ತು. ಅಷ್ಟಕ್ಕೂ ಅಲ್ಲಿಂದ ಮುಂದೆ ಏನಾಯ್ತು ನೋಡೋಣ ಬನ್ನಿ. ಛಾಯಾದೇವಿ ಹೆಸರೇ ಹೇಳೋ ಹಾಗೆ ಅವಳು ನೆರಳಿನ ಸ್ವರೂಪ. ಹಾಗಾಗಿ ಅವಳಿಗೆ ಸೂರ್ಯನ ಶಾಖವನ್ನ ತಡ್ಕೊಳ್ಳೋ ಶಕ್ತಿ ಇತ್ತು. ಇದರಿಂದ ಸೂರ್ಯದೇವನಿಗೆ ತನ್ನ ಪತ್ನಿ ಬದಲಾಗಿದ್ದಾಳೆ ಅನ್ನೋ ಸಣ್ಣ ಅನುಮಾನ ಕೂಡ ಬರಲಿಲ್ಲ. ಛಾಯಾದೇವಿ ಕೂಡ ಅಷ್ಟೇ ತುಂಬನೇ ಪ್ರೀತಿಯಿಂದ ಸೂರ್ಯನ ಸೇವೆ ಮಾಡ್ತಾ ಇದ್ಲು.
ಛಾಯಾದೇವಿ ಶಿವನ ಪರಮ ಭಕ್ತೆ. ಗರ್ಭಿಣಿಯಾಗಿದ್ದಾಗಲೂ ಅಷ್ಟೇ ತನ್ನ ಕಠಿಣ ತಪಸ್ಸನ್ನ ಅವಳು ನಿಲ್ಸಲಿಲ್ಲ. ಒಂದು ಕಡೆ ತಪಸ್ಸಿನ ಅಗ್ನಿ, ಇನ್ನೊಂದು ಕಡೆ ಗಂಡನಾದ ಸೂರ್ಯನ ತೇಜಸ್ಸು. ಇವೆರಡೂ ಸೇರಿ ಗರ್ಭದಲ್ಲಿದ್ದ ಮಗುವಿನ ಮೇಲೆ ನೇರವಾದ ಪ್ರಭಾವ ಬೀರಿತು. ಆ ಮಗುವೇ ಮುಂದೆ ಇಡೀ ಜಗತ್ತಿಗೆ ಕರ್ಮಫಲದಾತನಾಗಿ ನ್ಯಾಯದೇವತೆಯಾಗಿ ನಿಂತ ಶನೇಶ್ವರ.
ಮಗು ಹುಟ್ಟಿದಾಗ ಅದರ ಕಪ್ಪು ಬಣ್ಣವನ್ನು ನೋಡಿ ಸೂರ್ಯನ ಅಹಂಕಾರಕ್ಕೆ ದೊಡ್ಡ ಪೆಟ್ಟೇ ಬಿತ್ತು. ಯೋಚನೆ ಮಾಡಿ, ತಾನು ಬಂಗಾರದ ಹಾಗೆ ಹೊಳೆಯೋನು ತನ್ನ ಮಗ ಹೇಗೆ ಕಪ್ಪಾಗಿ ಹುಟ್ಟೋಕೆ ಹೇಗೆ ಸಾಧ್ಯ?
ಇವನು ನನ್ನ ಮಗನಾಗಿರೋಕೆ ಸಾಧ್ಯವೇ ಇಲ್ಲ ಅಂತ ಗರ್ಜಿಸಿ ತನ್ನ ಪತ್ನಿ ಮತ್ತು ಆ ಹಸುಗೂಸನ್ನ ಅಲ್ಲೇ ತಿರಸ್ಕರಿಸ್ಬಿಡ್ತಾನೆ. ಹುಟ್ಟಿದ ಕ್ಷಣದಲ್ಲೇ ತಂದೆಯಿಂದ ತಿರಸ್ಕೃತನಾದ ಶನಿಯ ಜೀವನದಲ್ಲಿ ನಡೆದ ಮೊದಲ ಮತ್ತು ಬಹುಶಃ ಅತಿದೊಡ್ಡ ಅವಮಾನ ಅಂದ್ರೆ ಇದೆ.
ಹೀಗೆ ತಂದೆಯ ಪ್ರೀತಿಯಿಂದ ವಂಚಿತನಾದ ಶನಿ ಅವಮಾನಗಳನ್ನ ಸಹಿಸ್ಕೊಂಡೇ ಬೆಳೆಯೋಕೆ ಶುರು ಮಾಡ್ತಾನೆ. ಅವನ ಈ ಪಯಣ ಅವನನ್ನ ಎಲ್ಲಿ ತಂದ್ನಿಲ್ಸಿತು ನೋಡೋಣ ಬನ್ನಿ.
ನೋಡಿ, ಅವರಿಬ್ಬರು ನಡುವೆ ಇದ್ದಿದ್ದು ಅಜಗಜಾಂತರ ವ್ಯತ್ಯಾಸ. ಒಬ್ಬ ಜಗತ್ತಿಗೆ ಬೆಳಕು ಕೊಡುವ ಸೂರ್ಯ, ಇನ್ನೊಬ್ಬ ನೆರಳಿನಲ್ಲಿ ಹುಟ್ಟಿದ ಮಗ ಶನಿ. ಒಬ್ಬ ಬಂಗಾರದ ಬಣ್ಣ, ಅಹಂಕಾರಿ, ಮತ್ತೊಬ್ಬ ಕಪ್ಪು ಬಣ್ಣ, ತಿರಸ್ಕೃತ. ಈ ವೈರುಧ್ಯ ಇದೆಯಲ್ಲ, ಇದೇ ಅವರ ಸಂಬಂಧದ ತಿರುಳಾಗಿತ್ತು.
ಆದರೆ ಒಂದು ದಿನ ಸತ್ಯ ಹೊರಗೆ ಬಂದೇ ಬಿಡ್ತು. ಸಂಧ್ಯಾದೇವಿಯ ಮಗ ಯಮನಿಗೂ ಛಾಯಾದೇವಿಗೂ ಆದ ಜಗಳದಲ್ಲಿ ಅವಳು ತನ್ನ ನಿಜವಾದ ತಾಯಿಯಲ್ಲ, ಕೇವಲ ಒಂದು ನೆರಳು ಅನ್ನೋ ಸತ್ಯ ಬಯಲಾಗತ್ತೆ. ತನ್ನನ್ನ ಇಷ್ಟು ವರ್ಷ ಒಂದು ನೆರಳು ಮೋಸ ಮಾಡಿತಲ್ಲ ಅಂತ ಸೂರ್ಯನಿಗೆ ಎಂಥ ಕೋಪ ಬಂತು ಅಂದ್ರೆ, ಆ ಕೋಪದಲ್ಲಿ ಛಾಯಾದೇವಿ ಮತ್ತು ಬಾಲಕ ಶನಿ ವಾಸವಾಗಿದ್ದ ಮನೆಯನ್ನ ತನ್ನ ಶಾಖದಿಂದ ಸುಟ್ಟು ಬೂದಿ ಮಾಡ್ಬಿಡ್ತಾನೆ. ಸ್ವಂತ ತಂದೆಯೇ ತಮ್ಮ ಮನೆಯನ್ನ ಸುಟ್ಟಾಕಿದ್ದು ಶನಿಯ ಮನಸ್ಸಿನ ಮೇಲೆ ಅಳಿಸಲಾಗದ ಗಾಯವನ್ನೇ ಮಾಡಿತು.
ತಾಯಿಯ ಕಣ್ಣೀರು, ತಂದೆಯ ನಿರಂತರ ತಿರಸ್ಕಾರ, ಇದ್ರಿಂದ ನೊಂದ ಆ ಬಾಲಕ ಶನಿ ಒಂದು ಶಪಥ ಮಾಡ್ತಾನೆ. ನಾನು ತಪಸ್ಸು ಮಾಡಿ ನನ್ನ ತಂದೆಗಿಂತಲೂ ದೊಡ್ಡ ಸ್ಥಾನವನ್ನ ಪಡಿತೀನಿ. ಜಗತ್ತು ಅವನನ್ನ ಪೂಜಿಸ್ಬೋದು ಸರಿ, ಆದ್ರೆ ಇಡೀ ಜಗತ್ತು ನನಗೆ ಭಯಪಡೋ ಹಾಗೆ ಮಾಡ್ತೀನಿ. ಇದು ಕೇವಲ ಒಂದು ಮಾತಾಗಿರ್ಲಿಲ್ಲ, ಇದು ಇಡೀ ಇತಿಹಾಸವನ್ನೇ ಬದಲಾಯಿಸಿದ ಒಂದು ಪ್ರತಿಜ್ಞೆ ಆಗಿತ್ತು.
ಅಂದ್ಕೊಂಡ ಹಾಗೇನೆ ಶನಿ ಶಿವನನ್ನ ಕುರಿತು ಸಾವಿರಾರು ವರ್ಷಗಳ ಕಾಲ ಘೋರ ತಪಸ್ಸು ಮಾಡ್ತಾನೆ. ಅವನ ಆ ಅಚಲ ಭಕ್ತಿಗೆ ಮೆಚ್ಚಿದ ಮಹಾದೇವ ಅವನಿಗೆ ನವಗ್ರಹಗಳ ನ್ಯಾಯಾಧೀಶನ ಪಟ್ಟವನ್ನೇ ಕೊಟ್ಟು ಹಾರಿಸ್ತಾರೆ. ಅಂದಿನಿಂದ ಎಲ್ಲರಿಂದ ತಿರಸ್ಕೃತನಾಗಿದ್ದ ಶನಿ ಇಡೀ ಜಗತ್ತೇ ಭಯಭಕ್ತಿಯಿಂದ ನೋಡೋ ಶನೇಶ್ವರನಾದ.
ಸರಿ, ಈಗ ಕಥೆ ಕ್ಲೈಮ್ಯಾಕ್ಸಿಗೆ ಬಂದಿದೆ. ಅಧಿಕಾರ, ಅಹಂಕಾರ ಇವೆಲ್ಲದರ ನಡುವೆ ಪ್ರೀತಿ ಗೆಲ್ಲುತ್ತಾ ನೋಡೋಣ. ವರ್ಷಗಳು ಕಳೆದ್ವು. ಸೂರ್ಯನ ಕೋಪ ನಿಧಾನವಾಗಿ ಇಳಿದು ಅವನಲ್ಲಿ ಪಶ್ಚಾತ್ತಾಪ ಮೂಡಿತು. ಎಷ್ಟೇ ಆದರೂ ಶನಿ ತನ್ನ ಮಗ, ತನ್ನದೇ ರಕ್ತ ಅಲ್ವಾ? ತನ್ನ ಅಹಂಕಾರದಲ್ಲಿ ಮಗನಿಗೆ ತುಂಬಾ ಅನ್ಯಾಯ ಮಾಡಿಬಿಟ್ಟೆ ಅನ್ನೋದು ಅವನಿಗೆ ಅರಿವಾಗಿ ಕೊನೆಗೂ ತನ್ನ ಮಗನ ನೋಡಕ್ಕೆ ತಾನೇ ಹೊರಡ್ತಾನೆ.
ಮತ್ತು ವರ್ಷದ ಆ ಒಂದು ಪವಿತ್ರ ದಿನದಂದು ಸೂರ್ಯನು ತನ್ನ ಮಗನಾದ ಶನಿಯ ಮನೆಗೆ, ಅಂದ್ರೆ ಮಕರ ರಾಶಿಗೆ ಮೊದಲ ಬಾರಿಗೆ ಕಾಲಿಡ್ತಾನೆ. ತಂದೆ ಮಗನ ಮಿಲನದ ಈ ಐತಿಹಾಸಿಕ ಕ್ಷಣ ಇದೆಯಲ್ಲ, ಇದನ್ನೇ ನಾವು ಮಕರ ಸಂಕ್ರಾಂತಿ ಅಂತ ಆಚರಿಸೋದು.
ತಂದೆ ಮನೆಗೆ ಬರ್ತಿದ್ದಾರೆ, ಆದ್ರೆ ಶನಿಯ ಬಳಿ ಅವರನ್ನ ಸತ್ಕರಿಸೋಕೆ ಏನೂ ಇರ್ಲಿಲ್ಲ. ಯಾಕಂದ್ರೆ ಅವನು ಮನೆಯನ್ನ ಸೂರ್ಯನೇ ಸುಟ್ಟಾಕಿದ್ದ.
ಆ ಸುಟ್ಟು ಹೋದ ಮನೆಯಲ್ಲಿ ಉಳ್ದಿದ್ದು ಒಂದೇ ವಸ್ತು, ಕಪ್ಪು ಎಳ್ಳು. ಶನಿ ಭಕ್ತಿಯಿಂದ ಕಣ್ಣಲ್ಲಿ ನೀರು ತುಂಬಿಕೊಂಡು ತನ್ನ ಹತ್ತಿರ ಇದ್ದ ಆ ಕಪ್ಪು ಎಳ್ಳನ್ನೇ ಕೊಟ್ಟು ತಂದೆಗೆ ಪೂಜೆ ಮಾಡ್ತಾನೆ. ಅದು ನೋಡೋಕೆ ಬಡತನದ ಅರ್ಪಣೆ ಆಗಿರಬಹುದು, ಆದರೆ ಅದರಲ್ಲಿದ್ದ ಭಕ್ತಿ ಶ್ರೀಮಂತವಾಗಿತ್ತು. ಮಗನ ಆ ಭಕ್ತಿಯ ನೋಡಿ ಸೂರ್ಯನ ಕಣ್ಣುಗಳು ಕೂಡ ತೇವಾದವು. ಅವನು ಮಗನನ್ನ ಪ್ರೀತಿಯಿಂದ ಅಪ್ಕೊಂಡು ಒಂದು ವರವನ್ನ ಕೊಡ್ತಾನೆ. ಇವತ್ತಿನಿಂದ ನಮ್ಮಿಬ್ಬರ ನಡುವಿನ ದ್ವೇಷ ಮುಗೀತು. ಯಾರು ಈ ದಿನದಂದು ನಿನ್ನ ಈ ಎಳ್ಳನ್ನ ನನ್ನ ಪ್ರೀತಿಯ ಬೆಲ್ಲದ ಜೊತೆ ಸೇರ್ಸಿ ಹಂಚ್ತಾರೋ ಅವರಿಗೆ ನಮ್ಮಿಬ್ಬರ ಆಶೀರ್ವಾದ ಸದಾ ಇರುತ್ತೆ. ನೋಡಿ, ಅಂದಿನಿಂದಲೇ ಸಂಕ್ರಾಂತಿಯ ದಿನ ಎಳ್ಳು ಬೆಲ್ಲ ಹಂಚೋ ಪದ್ಧತಿ ಶುರುವಾಗಿದ್ದು. ಹಾಗಾದ್ರೆ ಈ ಸಾವಿರಾರು ವರ್ಷಗಳ ಹಿಂದಿನ ಕಥೆಗೂ ಇವತ್ತು ನಾವು ಮಾಡೋ ಆಚರಣೆಗೂ ಏನ್ ಸಂಬಂಧ? ಇದರ ಹಿಂದಿರೋ ಆಳವಾದ ಅರ್ಥವಾದರೂ ಏನು? ನೋಡಿ, ಈ ಒಂದೇ ಒಂದು ದಿನಕ್ಕೆ ಎಷ್ಟೆಲ್ಲ ಮಹತ್ವ ಇದೆ. ಪೌರಾಣಿಕವಾಗಿ ನೋಡಿದ್ರೆ ಇದು ಸೂರ್ಯ ಶನಿಯರ ಪುನರ್ಮಿಲನದ ದಿನ. ಖಗೋಳಶಾಸ್ತ್ರದ ಪ್ರಕಾರ ಇದು ಉತ್ತರಾಯಣ ಪುಣ್ಯಕಾಲ ಶುರುವಾಗೋ ದಿನ. ಇತಿಹಾಸದಲ್ಲಿ ನೋಡಿದ್ರೆ ಮಹಾಭಾರತದ ಭೀಷ್ಮರು ತಮ್ಮ ಇಚ್ಛಾಮರಣಕ್ಕಾಗಿ ಆಯ್ಕೆ ಮಾಡಿಕೊಂಡ ದಿನ. ಇನ್ನು ಕೃಷಿ ದೃಷ್ಟಿಯಿಂದ ನೋಡಿದ್ರೆ ಇದು ನಮ್ಮ ರೈತರು ಬೆಳೆದ ಫಸಲನ್ನ ಸಂಭ್ರಮಿಸೋ ಸುಗ್ಗಿ ಹಬ್ಬ. ಹೀಗೆ ಒಂದೇ ಹಬ್ಬಕ್ಕೆ ನಾಲ್ಕು ಆಯಾಮಗಳಿವೆ. ಕೊನೆಗೆ ಆ ಎಳ್ಳು ಬೆಲ್ಲ ತಿನ್ನೋದರ ಹಿಂದಿನ ತತ್ವ ತುಂಬಾನೇ ಸುಂದರವಾಗಿದೆ. ಕಹಿಯಾದ ಎಳ್ಳು ಶನಿಯ ಸಂಕೇತ, ಅಂದ್ರೆ ಕಷ್ಟದ ಸಂಕೇತ. ಸಿಹಿಯಾದ ಬೆಲ್ಲ ಸೂರ್ಯನ ಸಂಕೇತ, ಅಂದ್ರೆ ಸುಖದ ಸಂಕೇತ. ಜೀವನ ಅಂದ್ರೆ ಇದೇ ಅಲ್ವಾ? ಕಷ್ಟ, ಸುಖ, ನೋವು, ನಲಿವು, ಕತ್ಲು ಬೆಳಕು ಎಲ್ಲದರ ಮಿಶ್ರಣ. ಎರಡನ್ನೂ ನಾವು ಸಮಾನವಾಗಿ ಸ್ವೀಕರಿಸಬೇಕು ಅನ್ನೋದನ್ನೇ ಆ ಸಣ್ಣ ಎಳ್ಳುಬೆಲ್ಲದ ಉಂಡೆ ನಮಗೆ ಕಲಿಸುತ್ತೆ. ಹಾಗಾದ್ರೆ ಈ ಸಂಕ್ರಾಂತಿಯಂದು ಸೂರ್ಯ ತನ್ನ ಅಹಂಕಾರ ಬಿಟ್ಟು ಮಗನ್ ಮನೆಗೆ ಹೋದ ಹಾಗೆ ನಾವು ಕೂಡ ನಮ್ಮ ಜೀವನದಲ್ಲಿರೋ ಹಳೆಯ ದ್ವೇಷ, ಮನಸ್ತಾಪಗಳನ್ನೆಲ್ಲ ಮರೆತು ಎಳ್ಳು ಬೆಲ್ಲದ ಹಾಗೆ ಪ್ರೀತಿಯನ್ನ ಹಂಚಿ ಒಂದು ಹೊಸ ಆರಂಭವನ್ನ ಯಾಕೆ ಮಾಡಬಾರ್ದು? ಖಂಡಿತ ಯೋಚಿಸಬೇಕಾದ ವಿಷಯ ಅಲ್ವಾ?